ಆಡೋನು ನಡಿತೈತಿ. ನಿಂಗೆಲ್ಲ ಆಡಕ್ ಬರ್ಬೇಕು ಹಿಂಗ ಹಿಂಗ ಯಾವಾಗ ಆಡ್ತಿ? ಬರೀ ಅಣ್ಣದಿಂದ ಆಡ್ತೈತಿ. ಹೋಗತಿ ಆಡತಿ ಹುಚ್ಚಿ.
ಏಯ್ ಎದ್ದೆ, ಇದಕ್ಕತ್ರ ಏನು ದಗದಿಲ್ಲ ಬಸ್.
ಏ ಹಂಗ್ಯಾಕ್ ಬೈತವ್ವ?
ಹಾ, ಅಲ್ಲಿ ಕಸ ಮುಸುರಿ ಎಲ್ಲ ಒಟ್ಟು ದಗದ ಇಟ್ಕೊಂಡು ದೊಡ್ಡ ಕತ್ ತೆಗಿದಿ ನಗಡ ಮಾಡಿ ಕೊಟ್ರೆ ಗಂಡ ಮನೆಗೆ ಹೋಗಂಗ ನೀ ನಮ್ಮನೆ ಆಡ್ಕೊತ ಕುಂದಿರ್ತೇವೆ.
ನನ್ ಗೆಳತದಳಕ್ಕಿ ಆಡಕ್ ಬಂದಾಳ.
ಚಂದ ಕಾಣ್ತದ ನಿನ್ಗ? ಎದ್ದು ಬಾ,
ಈಗ ಮಾಡ್ಕೊಡು, ಮಾಡ್ಕೊಂಡ್ ಹೋಕ್ಕಿನ.
ಮಾಡೇ ಕೊಡ್ತೀನಿ ಬಾ. ವರ ಬರ್ಲಿ. ಏ ಎದ್ದೇಳಿ ನೀನು ಹೋಗ.
ಆಕಿಗ್ ಬೈಬ್ಯಾಡ ಬೇಕಿ, ಮತ್ ಬರಲ್ಲ ನನ್ ಜೊತಿ.
ಇಲ್ಲ ಬರ್ತಾ ದಗದಿಲ್ಲ ಇದಕ್ಕೂನು.
ಅವನವನ ನಮ್ಮ ಅತ್ತಿ ಮನಿ ಎಲ್ಲರೇ ಇರಬೇಕು. ಇಡೀ ಊರ ಡಬ್ ಹಾಕಿದೆ, ಆದ್ರೂ ನಮ್ಮ ಅತ್ತಿ ಮನಿ ಸಿಗಲಾಗೈತಿ. ಏನು ಮಾಡೋದು? ನಂದು ಸಿಕ್ಕಂಗ ಆಸ್ತಿ ಇತ್ತು. ಹುಚ್ಚೊಳೆ ಮಕ್ಕಳು ನಮ್ಮ ದೋಸ್ತರ ಮಾತು ಕೇಳಿ ಸಿಕ್ಕಂಗ ಇಸ್ಪೇಟ ಮಟಕ ಎಲ್ಲ ಆಡಿ ಇದ್ದ ಬದ್ದ ಆಸ್ತಿ ಎಲ್ಲ ಕಳ್ಕೊಂಡು ಪರದೇಶ ಆಗಿಬಿಟ್ಟೆ. ನಾ ಇಟ್ಟು ಸಾಲ ಮಾಡೀನಿ ಅಂತಂದ್ರ ನಮ್ಮ ಅವ್ವ ಅಪ್ಪ ಅದು ನೋಡಿ ಇಡೀ ಹಿಡ್ಕೊಂಡು ಸತ್ತು ಹೋದ್ರು. ಇರ್ಲಿ, ನಮ್ಮ ಅಪ್ಪ ಹೇಳಿದ ಇಂಥ ಊರಾಗ ನಿಮ್ಮ ಅತ್ತೆ ಇರ್ತಾಳ, ಆ ಊರಿಗೆ ಹೋಗಂತ. ನೋಡಮ್ ನಮ್ಮ ಅತ್ತೆ ಲಾಸ್ಟಿಗೆ ಆಸರ ಆಕ್ಕಾಳೋ ಏನ್ ಮಾಡ್ತಾಳೋ ಯಾರಿಗ್ ಗೊತ್ತ. ಇಲ್ಲಿ ಯಾರ ನಿಂತಾರಲ್ಲ ಅಣ್ಣಾರ, ನಿಮ್ದು ಇದೇ ಊರ ಏನ್ರಿ?
ಇದೇ ಊರ. ಯಾರ್ ಬೇಕು ನಿನಗ?
ಯಾವನ ಯಾವ ಸುಳಿ ಮಗನ ತಗೊಂಡು ಬಿದ್ನಲ್ಲ ನಾನು ಇಲ್ಲಿ.
ಏನ ಅಂದಿ?
ಏ ಇದೇನಂದ್ರು ಗಂಗವ್ವ ಗಂಗಾವತಿ ಗಂಗಾ
ಗಂಗಿ ಮನಿ
ಗಂಗವ್ವ ಗಂಗವ್ವ ನಮ್ಮ ಅತ್ತೆ ಗಂಗವ್ವ.
ನಿಮ್ಮ ಅತ್ತಿ ಗಂಗವ್ವ?
ಹಾ
ಅಡ್ಡೆ ಅಡ್ಡೆ ಹೆಸ್ರು ಏನು?
ಹೆಸರು ಏನಿಟ್ಟು? ಹಾ, ಮೂಲಿ ಮನಿ ಗಂಗವ್ವ.
ಹಾ, ಮುಲಿ ಮನಿ ಗಂಗೋಬೇಕು.
ಹಾ.
ಈ ದಾರಿ ಹೋಗಿ ಹಿಂಗ ಹೊಳಿದೆ ಅಂದ್ರ ಅಲ್ಲೇ ಮನಿ ಹೋಗಿ ನಾನು ಬರ್ಲಿ.
ಏ ಇಲ್ಲ, ನಾ ಹೋಗ್ತೀನಿ, ನಾ ಹೋಗ್ತೀನಿ.
ಹೊಕ್ಕಿ
ಹಾ.
ಅವ್ರ ಮನ್ಯಾಗ ಹುಡುಗಿ ಅದಾಳಲ್ಲ?
ಹುಡುಗಿ ಅದಾಳ?
ಹಾ,
ಮತ್
ಗಂಗವ್ರ ಮಗಳು ಹುಡುಗಿ ಗಿತ್ತದ. ನಿನಗೂ ತೋರಿಸ್ಲಿ?
ನೀನ್ ಆಗ್ಬೇಕ್ ಮತ್ತ ಆಕಿಗೆ?
ಆಕಿನೂ ನನಗೆ ಊರಂತಾವ್ಲಿ ಅತ್ತಿನ ಆಗಬೇಕು.
ಅಂದ್ರ ಆಕಿನೂ ನಿಮ್ಗೆ ಅತ್ತಿನ ಆಗ್ಬೇಕು.
ಹಾ.
ಮತ್ ನಾ ಇಬ್ರು ಬೀಗ್ರಾದೇವಲ್ಲ.
ಹಾ, ನೀನು ಹಳೆ ಆಗ್ಬೇಕು.
ಹಾ, ಹಳೆನ ಆಗ್ಬೇಕು. ಸ್ವಲ್ಪ ತೋರ್ಸುವಲ್ಲ ಮತ್ತ.
ಹಾ, ನಡಿ, ನಾನು ಭಾಳ ದಿವಸ ಹಾಗೆ ಹೋಗೇ ಇಲ್ಲ ಅಲ್ಲಿ.
ಹಾ, ಬಾ.
ತಪ್ಪು ತಿಳ್ಕೊಬೇಡ, ನಾನು ಹುಟ್ಟು ಹುಟ್ಟು ಗುಣ
ಏ ಬಾ.
ಅದು.
ಹಾ, ಬಾ. ಸಾಕಾಸ್ ಜರ್ಗಿರ್ದಿ ಬಿದ್ದಿ ಪತಡ್ಯಾಗ.
ನನಗೆ ಗೊತ್ತದ, ನೀ ನೋಡ್ಕೊಂಡ್ ನಡಿ.
ಬಾ. ನಾ ಎಷ್ಟು ದೂರ ಐತು ಮರ?
ಇಲ್ಲೇ ಬಾ, ಇದೇ ಮನಿ.
ಇದ ಮನಿ ಏನ?
ಬಂದ ಬಿಟ್ಲು ನೋಡು.
ಯಾರಿಕೆ?
ಗಂಗ ಅತ್ತಿ ಮಗಳು.
ನಿಮ್ಮ ಅತ್ತಿ ಮಗಳನ್ನ.
ಅಬಾ.
ಇವನು ನಿನಗ ಮಾವ ಆಗ್ಬೇಕತ್ತ.
ಏನ್ ಗಿಚ್ಚದ ಹೋ ದೋಸ್ತ.
ಹೇಳಿಲ್ಲ ಅಲ್ಲಿ ಮನ್ಗಂಡ ಗಿತ್ತದ. ನಿಮ್ಮವ್ವ ಎಲ್ಲಿ ಹೋಗ್ಯಾಳ? ಗಂಗವ್ವ.
ಒಳಗ
ಮನೆಗೆ ಹಳೆ ಬಂದನತ್ತ ಹೇಳಿ ನಿಮ್ಮ ಅವ್ವ.
ಒಂದ್ ದಿವ್ಸ ಒಮ್ಮೆ ಕಾಡ್ಲಿಕ್ರ ಸಮಾಧಾನ ಆಗುಲ್ಲ ನಿನ್ನ ಮನಸ್ಸಿಗೆ.
ಗಂಗಾವತಿ
ಮನ್ಯಾಗ ಅತ್ತಿಯಾರ
ಬಾ.
ಆರ್ರಿ ಒಳಗ ದೇವ್ರ ಕಣ್ಯಾಕ ಕುಂತ್ ದೇವ್ರ ಪೂಜೆ ಮಾಡಾಕತ್ತಾರ.
ಮಠ ಮಠ ಮಧ್ಯಾಹ್ನದಾಗ
ಮದ್ದಿಂದ ದೇವ್ರ ಒಲಿತಾನ ನಮಗ್.
ಇದ್ಯಾ ತೊಂದ್ರ ಇಲ್ಲಿ ಕರೀರಿ ಬಾ ಅತ್ತಿ.
ಆಕೆ ಇರೋದ ಹಂಗ.
ನೀನು ಇರುದು ಹಂಗ.
ನಂದು ಹುಟ್ಟುಗುಣ.
ಏ ಸಮಾಧಾನ ಮಾಡ್ಕೊ, ಮತ್ತೆ ಬೇರೆ ಏನ್ರ ಹೇಳಿ ಕೇಳಿ ಕರೀರಿ.
ಯವ್ವ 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 ಯವ್ವ
ಏನು ಒದರ್ತದ? ಏನ್ ಒದರ್ತಿ ಯಾಕ? ಪೂಜೆ ಮಾಡಕ್ ಸರಿ ಬಿಡಲ್ಲ. ಏನಾಗೈತೆ ನನಗ? ಯವ್ವ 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 ತೊದರ್ದ ಒದರ್ದ ದೇವ್ಗೆ ಬಡ್ಕೊಂಡದ ನೋಡಿದಕ್ಕ ಒದರಕತ್ತಂದ್ರ ಏನು ಒದರ್ತದ ಕೇಳ್ತೀನಿ ಹೋಗಿಲ್ಲ.
ಆಕಿನ್ನ ಬರ್ಲಿಲ್ಲ. ಯವ್ವ ಯವ್ವ
ಯಾಕ? ಯಾರು? ಏ ನಿನ್ನ ಹುಚ್ಚಿ ಎದಕ್ಕೆ ಒದರ್ತಿ? ಹಳ್ಸೊಟ್ಟಿ ಯವ್ವ ಯವ್ವ.
ಬಾ ಹೊರಗ, ಯಾರ ಬಂದಾರಲ್ಲಿ?
ಯಾಕ? ಯಾರು ಯಾರು ಯಾರು
ಅಲ್ಲಿ ನೋಡಲ್ಲಿ ಯಾರ ಬಂದಾರ.
ನೋಡೇ ಇಲ್ಲಲ್ಲ ಯಾರು?
ಅತ್ತಿ ನಾ ಅತ್ತಿ.
ಏನ ಅತ್ತಿ? ಯಾರು ನೀನು? ಅತ್ತಿ ಅತ್ತಿ ಬಂದ ಜೋಕುಮಾರ ತೆರಿ ನೋಡಿ ನೀನು ಟಗರ್ ತಲೆ ಬಿಟ್ಕೊಂಡ್ ಬಂದ ನಾನು ಇಲ್ಲಿ.
ನಾ ನಿಮ್ಮ ಅಣ್ಣನ ಮಗ
ಯಾರ ನನ್ನ ಮಗ?
ಕಾಸಪ್ಪ.
ಯಾಕಪ್ಪ?
ನಿಮ್ಮ ಅಣ್ಣನ ಮರ್ತೆ ಅತ್ತಿ.
ಮರ್ತ ಏನು ಸುಖ ಮಾಡ್ಯಾರ ನೋಡ್ ನನಗ ಬಂದಾನ ಈಗ.
ಅತ್ತಿ, ಇವ ಈಕಿಗೆ ಗಾಂವ್ ಗಾಂವ್ ಆಗ್ಬೇಕತ್ತಿವ.
ಏನು ಗಾವ ಆಗ್ಬೇಕತ್ತ? ಗಾವ ಆಗ್ಬೇಕಂದ್ರ ಸ್ವರ್ಗ ಬೇಕ?
ಗಾವಲೋ ಯಪ್ಪ, ನಮ್ಮ ಮಾವ ಆಗ್ಬೇಕು ಮೆಟ್ಲೆ ಹೊಡ್ಸಿ ನನ್ನ.
ಮಾವ ಮಾವ ಮಾವ.
ಮಾವ ಮಾವ ಆಗ್ಬೇಕತ್ತ ಐಕಿಗೆ. ಇದು ನೋಡೇ ಇಲ್ಲ ನಾವು. ಇಟ್ಟಿದ್ದವ್ರು ನಮ್ಮ ಅಣ್ಣನ ಮಕ್ಕಳ ಅವಾಗ.
ಹಳೆನೆ ಬೆಳೆದು ನಿಂತಾನ.
ಹಳೆಯನ ಮನೆ ತೊಳೆ ಇವ. ಇಟ್ಟಿದ್ದ ನಾ ನೋಡ್ದಾಗ ಇವನ ಏನ?
ನಾನೇ ಅತ್ತಿ.
ಯಾಕೆ ಬಂದಿ ಇಲ್ಲಿಗೆ?
ಯವ್ವ ಬಾಗಲಾಗ ಯಾಕೆ ಒಂದ್ ದಿವ್ಸ ಮಾತಾಡ್ತಿ, ಒಳಗ್ ಕರ್ಕೊಂಡ್ ಬಾ.
ಬಾ ಒಳಗ್ ಬಾ, ಚಾದ ಕುಡ್ದು ಹಾಕತ್ತಿ ಐದಕ್ ಮತ್ತದ ಬಾ ಬಂದಿ.
ಇರಾಕ್ ಬಂದೆ, ಹೊಯ್ಕೊಳಕ್ ಬಂದೆ.
ಹೊಯ್ಕೊಳಕ್ಕೂ ಲೋಯಪ್ಪನ ಇಲ್ಲೇ ಇರಾಕ್ ಬಂದೀನಿ. ನಂದೆಲ್ಲ ಆಸ್ತಿ ಎಲ್ಲ ಡಬ್ ಗಿಬ್ಡು ಹೋಗೈತಿ. ಮತ್ತು ನಾ ಅಲ್ಲಿ ನನಗೆ ಎಣಸ್ ಕೇಳಿ ಇಲ್ಲೇ ಆಸ್ತಿ ಅಂತ ಇರ್ತೀನಿ. ಬಾ ಚಾ ಕುಡಿಯಾಕತ್ತಿ.
ನಡಿ, ಬಾಳ ಬೆರಿಕದಾಳ ಗಂಗಾವತಿ.
ಕುರ್ಚಿ ಹಾಕ್ ತಗೋತಿ, ಇಡನ್ ಕುರ್ಚಿ ಹರ್ ಚಾಪೆ ಹಾಸ್ಬಾ. ಅವನ್ ದೊಡ್ಡ ಗೌಡ ಕುಲ್ಕಂಡೇನ ಕುರ್ಚಿ ಹಾಕಿ ಕುಂದ್ರಸ್ತಾಳ ಅವನ. ತಗೋ ಹರ್ ಚಾಪೆ ಹಾಸ.
ಬಾ ಅಸ್ನೇ.
ರಸ ಯಾಕಕ್ಕದ?
ಯವ್ವ ಅಲ್ಲಿ ನೋಡ.
ಆ ನಾ ನನಗ್ ಮೊದಲು ಕುರ್ಚಿ ಹಾಕಿ ಕುಂದ್ರಸ್ಯಾರ ನೀರು ಈ ರವ ಏನು ರಗಡ್ ಮಾಡ್ಯಾಳ ಬಂದ ನೀನ್ ಹಾಕ್ತ್ಯಾತ್.
ಈ ಎಬಡು ಮಾವನ್ ಎಬಸು, ನಿನ್ ಜಾಗದಾಗ ಕೂತಾನ ನೋಡವ.
ನಾನು ಊರನ ಹಳೆ ಅದೀನಿ.
ಊರನಾಳೆ ದಡ್ಡಳೆ, ಊರನಾಳೆ ದಡ್ಡಳೆ.
ಊರಾನ ಹಳೆ ಅಲ್ಲಿ ನೀ
ಕುಂದ್ರು ಕುಂದ್ರು, ದಡ್ಡಳೆ ಆತ್ ಊರಾಗ.
ಬಾತಿ.
ನೀನ್ ಚೆನ್ನ ಒಂಟ್ಗಾಲಿಲೆ ಹೋಗ ಹೊಳಗ ಚಾ ಮಾಡ್ಕೊಂಬ ಹೋಗ. ಎದಕ್ ಬಂದಾನಣ್ಣ?
ಎಷ್ಟ್ ಮಾಡ್ತಿ?
ಏನ ನಮ್ಮ ಮನಿ ಏನು ಬೋಳ್ಸ್ ಹೋಗಕ್ ಬಂದಾನ? ಎದಕ್ ಬಂದ? ರಗೂಡ ಆಗ್ತೈತ ಬಂದಾನಿಲ್ಲಿ. ಹಾ
ನಾಲ್ಕು ಕಪ್ ಮಾಡ್ಕೊಂಡ್ ಬಾ. ಮುದುಕಿ ಯಾಕೆ ಬಂದೆ? ಚಾ
ಎಬಡು ಮಾವ ಕುಂದ್ರ.
ಬಂದ ದೊಡ್ಡ ಅನ್ಕೋತ ಬಿಡ್ಸ್ಕೊತ ಇಲ್ಲಿ. ಎಲ್ಲಿ ಸಿಕ್ ನಿನಗ?
ಅಲ್ಲಿ ಗುಡಿ ಮೇಲೆ ನಿಂತಿದ್ದೆ. ಮುದಿ ಮನಿ ಗಂಗೆ ಮನಿ ಎಲ್ಲಿ ಅದಂದ.
ಗಂಗೆ ಅಂದ?
ಏ ಇಲ್ರಿ, ಗಂಗಾವತಿ ಮನೆ.
ಅತ್ತಿ ಮನಿ
ಮತ್ತ ಗಂಗೆ ಎತ್ತಿಯಲ್ಲ
ಹುಟ್ಟು ಗುಣ
ಏ ಏ ಸಮಾಧಾನ ಸಮಾಧಾನ. ಏನ್ರಿ ಅಂತಿ ಮತ್ತೆ?
ಎಬಡಿ ಇಳಿ ಕುರ್ಚಿ ಮ್ಯಾಗ ಕೂತ ನೋಡಿ. ಈ ಕಡೆ ಬಂದು ಕುಂದ್ರ, ನಾ ತಳ ಕೂತಾಕೆ ಅಲ್ಲನ? ಯಾಬಡ ಬಾಯಿ ಮಾಡ್ಕೊಂಡ್ ಬಂದು ಕೂತ.
ನೆಟ್ಟಗ ಮಾತಾಡೋ ಕಲಿ.
ನೀಗನ ನೆಟ್ಟಗ್ ಮಾತಾಡ್ದ ಅದೇ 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 ಅದೇ.
ಹಳೆದರಿಗೆ ಕಿಮ್ಮತ್ ಕೊಡೋದು ಕಲಿ.
ಹೇಳ.
ಯಾವಾಗ ನೋಡಿದ್ರು ಬಾರಿ ಕಾಲ ಹಿಂಗ ಬಂತು.
ಏ ಅತ್ತಿ ಮತ್ತ ಮಾಮ ಎಲ್ಲದಾನ?
ನೀ ಹೆಂಗ್ ಬಂದಿ? ಅದೇನ್ ಬ್ಯಾರ ಅದೇ ಮಾಮ ಏನ್ ದಾರು ಕುಡಿಯಾಕ? ನೀನ್ ಏನಾತ? ಯಾಕ ಏನ್ ಸುದ್ದಿ? ನಿಮ್ಮ ಅಪ್ಪ ನಿಮ್ಮವ್ವ ಎಲ್ಲಾರು ಆರಾಮದಾರ ಇಲ್ಲ? ಈ ಕಡೆ ಯಾಕೆ ಬಂದಿ?
ಏ ಅತ್ತಿ ಏನ್ ಕೇಳ್ತೈತಿ, ನಾನು ಸಿಕ್ಕಂಗ ಇಸ್ಪೇಟ ಹಿಂಗ ಸಾಲ ಮಾಡಿ ಸಿಕ್ಕಂಗ ಸಾಲ ಮಾಡಿಬಿಟ್ಟೆ.
ಹಾ
ಇದ್ದ ಬರೋ ಆಸ್ತಿ ಎಲ್ಲಾ ಸಾಲದವ್ರು ತೊಗೊಂಡ್ ಹೋದ್ರು.
ಹ್ಮ್ ಹ್ಮ್
ನಾ ಮಾಡೋ ಸಾಲಕ್ಕ ಅವ್ವ ಅಪ್ಪ ಇದು ಹೇಳ್ಕೊಂಡು ಸತ್ತು ಬಿಟ್ರು.
ನಮ್ಮ ಅಣ್ಣನ ಮಾತಿಗೆ ಸತ್ರ ಇಬ್ರು ಒಯ್ ನೀನು
ಸತ್ರತ್ತಿ ಎಲ್ಲ ಇಬ್ರು ಸತ್ರು, ಎದೆ ಹೊಡ್ಕೊಂಡು ಸತ್ತು ಬಿಟ್ರು. ಕಿಚ್ಚ
ನೀ ಯಾಕಂದ್ರೆ ಮಾಡಕ್ ಹೋಗಿದ್ದಲ್ಲ?
ದೋಸ್ತರಂತವ್ರು ಉಳಿ ತೊಗೊಂಡು ಬೆನ್ನೆ ಹತ್ತಿದ್ರು, ಬಾ ಮಟ್ಕಾಡಮ್ಮ ದೊಡ್ಡ ರೊಕ್ಕ ಬರ್ತಾವ ದೊಡ್ಡ ರೊಕ್ಕ ಬರ್ತಾವ, ಇದ್ದು ಬರೋ ಆಸ್ತಿ ಎಲ್ಲ ಸತ್ಯಾನಾಶ.
ಎದ್ರ ದೋಸ್ತರು ಹೋಗ್ಬೇಕೀಗ ದೋಸ್ತರ ಬೆನ್ನತ್ತಿ.
ಈಗ ಏನ ಅವರು ಒಂದ್ ಕಪ್ ಚಾಕು ಫ್ರೀ ಹಾಕುತ್ತೀನತ್ತಿ.
ಹ್ಮ್ ಹ್ಮ್
ಅದಕ್ಕೆ ಅಪ್ಪ ಹೇಳಿದ್ದ ಅಂತ ಊರಾಗ ಅತ್ತಿ ಅದಾವತ್ತಂದ, ಅವದು ನೆನಪಾಗಿತ್ತು, ಅದ ನೆನಪು ಮಾಡ್ಕೋತ ಬಂದೆ ನೋಡತ್ತಿ ಇಲ್ಲೇ.
ಹ್ಮ್ ಇಲ್ಲಿ ಬಂದೆ ನನ್ ಬಲ್ಲಿ ಇಲ್ಲದಿಟ್ಟು ತಲೆ ಬೋಳ್ಸೋಬೇಕಂದ ಹತ್ತಿದು.
ಹಾ ಅತ್ತಿ, ಏ ಇಲ್ಲತ್ತಿ, ನೀ ಏನ್ ಹೇಳ್ತಿ ಕೇಳ್ಕೋತ ಇಲ್ಲೇ ಇರ್ಬೇಕಂತ ಮಾಡೀನತ್ತಿ.
ಹಾ ಇಲ್ಲೇ ಇರ್ಬೇಕಂತ ಬಂದಿ.